ಶ್ರೀ ದೇವಿ ಮಹಾತ್ಮೆ. ಶ್ರೀದೇವಿ ಜಾನಮ್ಮ mahalakshmi, ಬಂಡಾರಹಳ್ಳಿ, ಭದ್ರಾವತಿ. ತಾಯಿಯ ಆಶೀರ್ವಾದದೊಂದಿಗೆ ಹತ್ತೊಂಬತ್ತನೆಯ ಅಧ್ಯಾಯ ಪಾರ್ವತಿ ಅವತಾರ. ಬ್ರಹ್ಮದೇವನು ನಾರದರ ಪ್ರಶ್ನೆಗೆ ಉತ್ತರವಾಗಿ ಪಾರ್ವತಿ ವೃತ್ತಾಂತವನ್ನು ತಿಳಿಸಿದನು. ಹಿಮಾಲಯವು ಅತ್ಯಂತ ಪ್ರಸಿದ್ಧ ಪರ್ವತವಾಗಿದೆ. ಹಿಂದೆ ಹಿಮವಂತನು ಪಿತೃದೇವತೆಗಳ ಜ್ಯೇಷ್ಠ ಪುತ್ರಿಯಾದ ಮೇನಾದೇವಿಯನ್ನು ದೇವತೆಗಳ ಕಾರ್ಯಸಿದ್ಧಿಗಾಗಿ ಮದುವೆಯಾದನು. ದೇವತೆಗಳು ಪ್ರಸನ್ನರಾದರು. ಅವರು, ಹಿಮವಂತ, ನೀನು ಪರಮಜ್ಞಾನಿ. ಹಿಂದೆ ಜಗನ್ಮಾತೆಯಾದ ಅಂಬೆಯು ದಕ್ಷಪುತ್ರಿಯಾದ ಸತಿ ರೂಪದಿಂದ ಜನ್ಮವೆತ್ತಿ ಪತಿಗಾದ ಅವಮಾನದಿಂದ ಅಗ್ನಿಪ್ರವೇಶ ಮಾಡಿದ್ದು ಸರಿಯಷ್ಟೇ. ಆ ದೇವಿಯೇ ನಿನ್ನ ಮನೆಯಲ್ಲಿ ಜನಿಸಿದರೆ ನಮಗೆ ತುಂಬಾ ಉಪಕಾರವಾಗುವುದು. ನೀನು ದೇವಿಯನ್ನು ಆರಾಧಿಸಿ ಮಗಳನ್ನಾಗಿ ಪಡೆ ಎಂದು ಕೇಳಿಕೊಂಡರು. ಹಿಮಾಲಯನು ಮೇನೆಯು ಭಕ್ತಿಯಿಂದ ಜಗನ್ಮಾತೆಯನ್ನು ಆರಾಧಿಸಿದರು. ಆಕೆಯು ದಿವ್ಯ ರೂಪದಿಂದ ದೇವತೆಗಳಿಗೆ ಕಾಣಿಸಿಕೊಂಡು ತಾನು ಪಾರ್ವತಿಯಾಗಿ ಅವತರಿಸುವುದಾಗಿ ಭರವಸೆ ನೀಡಿದಳು. ಮೇನಾದೇವಿಯು ಜಗದಂಬೆಯನ್ನು ಪರಿಪರಿಯಾಗಿ ಸ್ತುತಿಸಿದಳು. ದೇವಿಯು ದಂಪತಿಗಳ ಭಕ್ತಿಗೆ ಮೆಚ್ಚಿ ನೂರು ಪುತ್ರರನ್ನು ತಾನು ಪುತ್ರಿಯಾಗುವ ಭಾಗ್ಯವನ್ನು ಕರುಣಿಸಿದಳು. ಮೇನಾದೇವಿಯು ಗರ್ಭತಾಳಿ ಮೈನಕನೇ ಮೊದಲಾದ ನೂರು ಪುತ್ರರನ್ನು ಪಡೆದಳು. ನಂತರ ಪಾರ್ವತಿಯು ಅವರಿಗೆ ಮಗಳಾಗಿ ಅವತರಿಸಿದಳು. ನವಜಾತ ಶಿಶುವಿಗೆ ನಾಮಕರಣ ವಿದ್ಯಾಭ್ಯಾಸಗಳಾದವು. ಸ್ವಯಂ ವಿದ್ಯಾರೂಪಿಣಿಯಾದ ಆಕೆಗೆ ಎಲ್ಲ ವಿದ್ಯೆಗಳು ಕರಗತವಾದವು. ನಾರದರು ಮಗುವಿನ ಕೈ ನೋಡಿ, ಈಕೆಯ ಹಸ್ತವೇನೋ ಚೆನ್ನಾಗಿದೆ, ಆದರೆ ಹಸ್ತರೇಖೆಗಳ ಪ್ರಕಾರ ಅರೆ ನಗ್ನನು, ಯೋಗಿಯು, ತಂದೆ ತಾಯಿಗಳಿಲ್ಲದ ಅಮಂಗಳ ವೇಷಧಾರಿಯು ಪತಿಯಾಗಿ ದೊರೆಯುತ್ತಾನೆ ಎಂದು ನುಡಿದರು. ಪಾರ್ವತಿಯ ತಂದೆ ತಾಯಿಯರಿಗೆ ಚಿಂತೆಯಾಯಿತು. ನಾರದರು, ಚಿಂತಿಸಬೇಡಿರಿ, ನಿಮ್ಮ ಪುತ್ರಿ ಹಿಂದೆ ಸತಿಯಾಗಿ ಅವತರಿಸಿದ್ದಳು, ಶಿವಪತ್ನಿಯಾದ ಆಕೆ ಮತ್ತೆ ಅವನನ್ನೇ ವರಿಸುವಳು ಎಂದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಹತ್ತೊಂಬತ್ತನೆಯ ಅಧ್ಯಾಯ ಮುಗಿಯಿತು.